ಶುಭ ಆಶಯಕ್ಕಾಗಿ ನಾನು ಬಂದಿದ್ದೀನಿ. ಆಶಯ ವ್ಯಕ್ತಪಡಿಸೋದೇ ನನ್ನ ಆದ್ಯ ಕರ್ತವ್ಯ. ಹೊಸ ನೀರು ಹರಿತಾ ಇದೆ, ಹಾಗಾಗಿ ದಯಮಾಡಿ ಬೆಂಬಲಿಸಬೇಕು ಅಂತ ಹೇಳಿದ್ರು. ಅದು ಉಪ್ಪುಂಡ ದೇಹ ಬರಬೇಕಾದ ಧರ್ಮ ಇದೆ ಅಂತ ಯೋಚನೆ ಮಾಡಿ ಬಂದದ್ರಿಂದ. ಚಿತ್ರ ನೋಡಿಲ್ಲ, ಚಿತ್ರದ ಅಡಕ ಗೊತ್ತಿಲ್ಲ, ಆದರೆ ಚಿತ್ರದ ಅಡಕವನ್ನು ಕ್ಲುಪ್ತವಾಗಿ ತುಂಬ ಸ್ಥೂಲವಾಗಿ ನಿನ್ನೆ ವಿವರಿಸಿ ಹೇಳಲಾಗಿದೆ. ಹೆಸರು ಯಾಕೆ ಹಾಗೆ, ಏನು ಹಾಗೆ ಅರ್ಥವಾಗ್ತಿಲ್ವಲ್ಲ ಅಂತ ಕೇಳಿದ್ದಕ್ಕೂ ಅದೊಂದು ಪಾತ್ರದ ಹೆಸರು ಅಂತಲೂ ಹೇಳಲಾಗಿದೆ. ಪೂರ್ವ ತಯಾರಿ ಇಲ್ಲದೆ ಅಪೂರ್ವ ಪ್ರಸ್ತುತಿಗಾಗಿ ನಾನಿಲ್ಲಿ ಕೂತಿದ್ದೇನೆ. ಅಂದರೆ ಉದ್ದೇಶ ಒಂದೇನೆ, ರಂಗದಲ್ಲಿ ಹೊಸ ಪ್ರತಿಭೆಗಳು ಅಥವಾ ಹೊಸ ನೀರು ಅಂತ ಹರಿದಾಗ ಒಂದಷ್ಟು ಒಳ್ಳೆಯದು ಆಗಬಹುದು ಅನ್ನೋದೊಂದು ಉದ್ದೇಶ. ಈ ಉದ್ದೇಶ ಸಾಫಲ್ಯಕ್ಕೋಸ್ಕರವೇ ಇಲ್ಲಿ ಇಂದು ಈ ಸಭೆಯನ್ನು, ಈ ವೇದಿಕೆಯನ್ನು ತೂಕಬದ್ಧಗೊಳಿಸಿರುವಂಥ ಎಲ್ಲ ಗಣ್ಯರೇ ಮತ್ತು ವೇದಿಕೆಯ ಮುಂಭಾಗದಲ್ಲಿರುವಂಥ ಎಲ್ಲ ಅತಿ ಗಣ್ಯರೇ, ಕೆಲವು ಸಂಗತಿಗಳು ಹಾಗೆ ನಮ್ಮನ್ನು ಅನುರಣಿಸುವಾಗೆ ಕಿವಿಯಲ್ಲಿ ಒಂದಿಷ್ಟು ಅನುರಣಿಸುವಂಥ ಪ್ರಶ್ನೆಗಳು ಬಹಳ ಮುಖ್ಯವಾದಂಥವು. ಹಿರಿಯರು ಮತ್ತು ಅನುಭವಸ್ಥರು ಮತ್ತು ಆಗ್ತಾ ಇದ್ದರೆ ಆ ಪ್ರಯತ್ನಗಳಿಗೆ ಬೆಂಬಲವಾಗಿ ಬಲವಾಗಿ ನಿಲ್ಲಬೇಕು ಅನ್ನೋ ಉಮೇದಿನಿಂದಲೇ ನಾನು ಬಂದಿದ್ದೀನಿ ಅನ್ನೋ ಮಾತನ್ನು ಮತ್ತೊಮ್ಮೆ ಹೇಳ್ತಾ ತಮ್ಮೆಲ್ಲರಿಗೆ ಬಾಗಿದ ಶಿರ ಮತ್ತು ಮುಗಿದ ಕರದ ನಮನವನ್ನು ಅರ್ಪಿಸ್ತೇನೆ. ನಮಸ್ಕಾರ.
ಇರೋರಿಗೆ ಮತ್ತು ಇಲ್ಲಿ ಬಂದಿರೋರಿಗೆ ಎಲ್ಲರಿಗೂ ನನ್ನ ನಮಸ್ಕಾರ, ಮತ್ತು ಮೀಡಿಯಾ ಮಾಧ್ಯಮರಿಗೂ ನನ್ನ ನಮಸ್ಕಾರ. ಖುಷಿ ಆಗ್ತದೆ ಸುನೀಲ್ ಸರ್ನ ನೋಡಿ. ಆಲ್ಮೋಸ್ಟ್ ಒಂದು 10 ವರ್ಷದಿಂದ ಗೊತ್ತು. ಅವರು ಸಿನಿಮಾ ಮಾಡಿ ಒಂದು ಗ್ರೂಪಾಗಿ ಸಿನಿಮಾ ಮಾಡಬೇಕು, ದೊಡ್ಡದಾಗೆ ಸಿನಿಮಾ ನಾನು ಬೆಳೆಸ್ಬೇಕು, ಇಂಡಸ್ಟ್ರಿ ಜೊತೆಗೆ ನಾನು ಬೆಳಿಬೇಕು ಅನ್ನೋದು ಒಂದು ಆಸೆ ಇತ್ತು. ಒಳ್ಳೇದಾಗಲಿ ಅವ್ರಿಗೆ. ಒಂದು 10 ಇಯರ್ಸಿಂದ ನೋಡ್ತಿದ್ದೀನಿ. God bless to that team and even for this team ಒಳ್ಳೇದಾಗಲಿ. ಎಲ್ಲರೂ ಹೊಸ ಕಲಾವಿದರಿದ್ದಾರೆ and very good pretty artist ಆದೆ. So God bless to whole team. Thank you.
Thanks.
Sir, ನನ್ನ ಹೆಸರು ಸಾತ್ವಿಕ್ ಎಂ ಭೂಪತಿ.
ಸಬ್ಜೆಕ್ಟ್ ಬಗ್ಗೆ ಹೇಳಿ.
ಅಲೈಕ್ಯಾ. ಅಲೈಕ್ಯಾ ಅಂದರೆ ಒಂದು ಹುಡುಗಿ ಹೆಸರು ಸರ್. ಆ ಹೆಸರು ಮೂವಿನಲ್ಲಿರೋ ಸಿಚುವೇಶನಿಂದ ಆ ಹೆಸರು ಬಂದಿದೆ ಸರ್. ಅದು
ಅದೇನು 21-21 ಅಂತ ಹಾಕಿದ್ರೆ ಏನು?
ಸರ್, ಅದು ಸಸ್ಪೆನ್ಸು. ಮೂವಿ ನೋಡಿದ್ರೆ ಆ 21-21 ಏನನ್ನೋದು ಗೊತ್ತಾಗುತ್ತೆ ಸರ್. ಅದು ತುಂಬ ಕಷ್ಟದಲ್ಲಿ ಮಾಡಿದ್ವಿ. ಒಂದು 2 ಮಿನಿಟ್ಸು. ಒಂದು ಬಿಲ್ಡಿಂಗಿಗೆ ಒಂದು 4 ಪಿಲ್ಲರ್ ಅಂತಾರೆ ಸರ್. ಒಂದು 4 ಪಿಲ್ಲರ್ ಒಂದು ಬಿಲ್ಡಿಂಗು. ಈ ಮೂವಿನಲ್ಲಿನೂ ಒಂದು 4 ಪಿಲ್ಲರ್ ಥರ ನಮಗೊಂದು ಸಪೋರ್ಟ್ ಮಾಡಿರೋರು ಇದ್ದಾರೆ. ಅದು ಒಂದು ನಮ್ಮ ಆರ್ಟಿಸ್ಟ್ ಒಂದು, ಆಮೇಲೆ ನಮ್ಮ ಡಿಸ್ಟ್ರಿಬ್ಯೂಟರ್ ಸರ್ ಒಂದು, ಆಮೇಲೆ ನಾವೆಲ್ಲರಿಗೂ ಪರಿಚಯ ಆಗೋಕ್ಕೂ ಮೇನ್ ಕಾರಣ ನ್ಯೂಸ್ ಚಾನಲ್ ಅವರು. ಆಲ್ರೆಡಿ ಪರಿಚಯ ಆಗಿದ್ವಿ, ಬಟ್ ನಿಮ್ಮಿಂದ ಇನ್ನೂ ಸಪೋರ್ಟ್ ಬೇಕಾಗಿದೆ ನಮಗೆ. ಸಪೋರ್ಟ್ ಮಾಡಿದ್ರಂತ ಒಂದು ಸಂತೋಷ ತೊಗೊಳ್ತಾ ಇದ್ವಿ.
ಎಲ್ರಿಗೂ ನಮಸ್ಕಾರ. ಈ ಮೂವಿ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ ನಾನು ನಮ್ಮ ಭೂಪತಿ ಸರ್ ಅವರಿಗೆ ಅವ್ರ ಜೊತೆ ನಾನು ಸೇರಿಕೊಂಡು ಫಸ್ಟ್ ಡಿಸ್ಕಷನ್ ಮಾಡಿ ಆಮೇಲೆ ಈ ಮೂವಿನ ಸ್ಟಾರ್ಟ್ ಮಾಡಿದ್ದು. ಇದು ತುಂಬ ಕಷ್ಟದಿಂದ ಮಾಡಿರೋ ಮೂವಿ. ನಿಮ್ಗೇನಾದ್ರು ಡೌಟ್ ಇದ್ದರೆ ಕೇಳ್ಬೋದು. ಅದರಲ್ಲಿ ಹೀರೋ ನಟನಾಗಿ ಅಂತ ಹೇಳಿದ್ದಾರೆ ಸರ್, ಆದರೆ ನಾನು ಅಂದ್ಕೊಂಡಿದ್ದೇನೆ ಈ ಪ್ರಮುಖ ಪಾತ್ರದಲ್ಲಿ ನಟಿಸಿದ್ದೇನೆ.
ಪ್ರಮುಖ ಪಾತ್ರ ಏನು ಮಾಡುತ್ತೆ?
ನನ್ನ ಪಾತ್ರ ಇರೋದು ಇದರಲ್ಲಿ ಎಲ್ಲ ಹಾರರ್ ಮೂವಿ ಇರೋದ್ರಿಂದ ಇದರಲ್ಲಿ ನಂದು ಮುಖ್ಯ ಪಾತ್ರ ಆಗಿರುತ್ತೆ. ಈ ಎಲ್ಲರಿಗೂ ಗೈಡೆನ್ಸ್ ಮಾಡೋದು ನಾನು ಈ ಪಾತ್ರದಲ್ಲಿ ನಾನು.
ನಮಸ್ಕಾರ, ನನ್ನ ಹೆಸರು ನಿಸರ್ಗ. ಇದು ನನ್ನ ಫಸ್ಟ್ ಫಿಲ್ಮು. ಇದಕ್ಕಿಂತ ಮುಂಚೆ ನಾನು ಥಿಯೇಟರಲ್ಲಿ ಮಾಡ್ತಾ ಇದ್ದೆ. ನನ್ನ ಟೀಮ್ ಅಪ್ರೋಚ್ ಮಾಡಿದಾಗ ಈ ಮೂವಿಗೆ ನನಗೆ ಸ್ಟೋರಿ ಇಂಟ್ರೆಸ್ಟಿಂಗ್ ಅಂತ ಅನ್ನಿಸ್ತು. ಆಗಲೇ ಎಲ್ಲರೂ ಹೇಳ್ತಾ ಇರೋ ಹಾಗೆ ಇದು ಒಂದು ಮನೆಯಲ್ಲಿ ನಡೀತಕ್ಕಂಥ ಸ್ಟೋರಿ. ಮೂರು ಜನ ಫ್ರೆಂಡ್ಸ್, ಅವರು ಒಂದು ಮನೆಗೆ ಹೋಗ್ತಾರೆ, ಅಂದರೆ ಗೆಸ್ಟ್ ಹೌಸ್ ಟ್ರಿಪ್ ಥರ ಹೋದಾಗ ಅಲ್ಲಿ ನಡೀತಕ್ಕಂಥ ಸ್ಟೋರಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಕಾವ್ಯ ಪ್ರಕಾಶ್. ಈ ಚಿತ್ರದ ಬಗ್ಗೆ ಹೇಳಬೇಕು ಅಂದರೆ, ಈ ಚಿತ್ರದಲ್ಲಿ ನನ್ನ ಪಾತ್ರದ ಹೆಸರು ಬಂದು ಕ್ಯಾಥರಿನ್ ಅಂತ ಹೇಳಿ. ಈ ಸಿನಿಮಾ ಬಗ್ಗೆ ಹೇಳಬೇಕು ಅಂತಂದರೆ, ಜಸ್ಟ್ ಫ್ರೆಂಡ್ಸ್ ಎಲ್ಲರೂ ಹೊರಗಡೆ ಹೋಗ್ತೀವಿ, ಒಂದು ದಿವಸ ಹೋಗಬೇಕು ಅಂತ. ಅಲ್ಲಿ ಹೋದಾಗ ನಮಗೆ ಬರುವಂಥ ಅನ್ಎಕ್ಸ್ಪೆಕ್ಟೆಡ್ ಸಿಚುಯೇಷನ್ಸ್, ಅದು ನಮಗೆ ಸಂಬಂಧ ಇದೆಯೋ ಇಲ್ವೋ, ಅಥವಾ ನಾವಲ್ಲಿ ಏನೇನೋ ಕಷ್ಟಗಳು ಫೇಸ್ ಮಾಡ್ತೀವಿ, ಯಾಕೆ ಆಗ್ತಾಯಿದೆ ಅದು ನಮಗೆ ಗೊತ್ತಿಲ್ಲ. ಆಮೇಲೆ ನಮ್ಮ ಚಿತ್ರದಲ್ಲಿ ಒಂದು ಟೈಟಲ್ ಇದೆ 21-21-21 ಅಂತ. ಅದೇನು ಅನ್ನೋದು ನಮಗೆ ಕನ್ಫ್ಯೂಷನ್ ಸ್ಟಾರ್ಟ್ ಆಗೋಕ್ಕೆ ಶುರು ಆಗುತ್ತೆ. ಅದಕ್ಕೂ ಇದಕ್ಕೂ ನಮಗೆ ಸಂಬಂಧ ಏನು, ಹೊರಗಡೆ ಬರೋಕ್ಕೆ ಪ್ರಯತ್ನ ಪಟ್ಟಾಗ ಆಗ್ತಾನೆ ಇರಲ್ಲ ನಮಗೆ. ಇದು ಏನು ಈ ಥರ ಭಾಳ ಒಂದು ವಿಚಿತ್ರವಾದಂಥ ಅನುಭವನ ಅನುಭವಿಸಿ ನಾವು ಹೊರಗೆ ಬರ್ತೀವಾ ಇಲ್ವಾ, ಈ ರೀತಿ ಕಂಪ್ಲೀಟ್ ಸಸ್ಪೆನ್ಸ್ ಆ್ಯಂಡ್ ಥ್ರಿಲ್ಲರ್ ಇದೆ ಈ ಮೂವಿಯಲ್ಲಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಜಾಹ್ನವಿ. ಈ ಮೂವಿಲಿ ನನ್ನ ಕ್ಯಾರೆಕ್ಟರ್ ಬಂದು ಲೈರಾ ಅನ್ನೋ ಕ್ಯಾರೆಕ್ಟರ್ ನೇಮ್ ಇದೆ. ಸೊ ಇದರಲ್ಲಿ ಎಲ್ಲರೂ ಹೇಳ್ದಂಗೆ the stories, ನಾವು ಒಂದು ಟ್ರಿಪ್ಗೆ ಪ್ಲ್ಯಾನ್ ಮಾಡಿ ಹೊರಡ್ತೀವಿ. ಸೊ ಅಲ್ಲಿ ನಡೆಯೋ ಏನೇನು ಸಿಚುವೇಶನ್ಸ್ ನಡೆಯುತ್ತೆ ಅದ್ರ ಬೇಸ್ಡ್ ಆನ್ ಬಂದು ಸ್ಟೋರಿ ಇದೆ. ಸೊ ಆ ಮನೆಯೊಳಗಡೆ ಏನೇನು ನಡೆಯುತ್ತೆ, ಏನೇನು ಸಿಚುವೇಶನ್ಸ್ನ ನಾವು ಫೇಸ್ ಮಾಡ್ತೀವಿ, ಅದರಿಂದ ಅದೇ ಎಲ್ಲರೂ ಹೇಳ್ದಂಗೆ ಆಚೆ ಬರ್ತೀವಾ ಬರಲ್ವಾ, ಯಾರು ಉಳಿತೀವಿ ಯಾರು ಉಳಿಯಲ್ಲ. ಅದರಲ್ಲಿ ಎಂಟರ್ಟೈನ್ಮೆಂಟ್ ಆಗಲಿ, ಫನ್ ಇದೆ, ಕಾಮಿಡಿ ಇದೆ, ಎಮೋಷನ್ಸ್ ಇದೆ, ಎಲ್ಲದೂ ಇದೆ ಮೂವಿಲಿ.
ಎಲ್ಲ ಮಾಧ್ಯಮ ಮಿತ್ರರಿಗೆ ನನ್ನ ನಮಸ್ಕಾರಗಳು ಹಾಗೂ ನನ್ನ ಹೃತ್ಪೂರ್ವಕ ನಮಸ್ಕಾರ ಎಗೇನ್ ಮಾಧ್ಯಮ ಮಿತ್ರರಿಗೆ, because ನಾವು ಯಾರು ಅಂತಲೇ ಗೊತ್ತಿಲ್ಲ. ನಮ್ಮನ್ನು ನಿಮ್ಮ ಮುಂದೆ ಕೂರೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರಾ. ಆ್ಯಂಡ್ ನಮ್ಮ ಸುಚೇಂದ್ರ ಪ್ರಸಾದ್ ಸರ್ ಅವ್ರನ್ನ ನೋಡಿನೇ ಭಾಳ ಖುಷಿ ಆಗ್ತದೆ, ಅವ್ರಿಗೆ thanks. And DSK movies ನಮ್ಮ ಸುನೀಲ್ ಸರ್ಗೆ ತುಂಬ thanks. So cinema ಬಗ್ಗೆ ನೀವು ಕೇಳ್ತಾ ಇದ್ರಿ, ಸಿನಿಮಾ ಬಗ್ಗೆ ಅಂದರೆ ನಿಮ್ಮ ಕೈಲಿ ಆಲ್ರೆಡಿ ಡಿಸ್ಕ್ರಿಪ್ಷನ್ಸ್ ಇದೆ. ಸೊ ಈ ಒಂದು ಟ್ರಿಪ್ಗೆ ಹೋಗ್ತಾರೆ ಒಂದು ಫ್ರೆಂಡು, ಇದೆಲ್ಲ ಕ್ಯಾಶುವಲ್ ಪಾರ್ಟ್, ನೀವೆಲ್ಲ ಅದು ಕಾಮನ್ ಅನ್ಸುತ್ತೆ ನಿಮಗೆ. ಆದರೆ ಅಲ್ಲಿ ನೀವು ಇನ್ನೊಂದು ವಿಷಯ ಗಮನಿಸ್ಬೋದು, ವಜ್ರಗಳ ಸುತ್ತ ಆತ್ಮಗಳು ಅಂತ. ಅಂದರೆ ಈ ವಜ್ರ ವೈಡೂರ್ಯ ಆಸೆ ದುರಾಸೆ ಅನ್ನೋದು ಮನುಷ್ಯನಿಗೆ ಮಾತ್ರ ಇರುತ್ತೆ ಅನ್ನೋದು ಎಲ್ರಿಗೂ ಗೊತ್ತಿರೋ ಆಸ್ಪೆಕ್ಟು. ಆದರೆ ಇದನ್ನು ಬಿಟ್ಟು ಒಂದು ಆತ್ಮಗಳಿಗೂ ಒಂದು ಆಸೆ ಅನ್ನೋದಿದೆಯಾ? ಆ ಆತ್ಮಗಳಿಗೆ ಆ ಒಂದು ಪೆಂಡೆಂಟ್ ಮೇಲಿರೋ ಆಸೆಯಿಂದ ಈ ಟ್ರಿಪ್ಗೆ ಹೋಗಿರುವಂಥ 6 ಜನಗಳು ಪಡುವಂಥ ಪಾಡೇನಿರ್ಬೋದು.
ಇವತ್ತು ಅಲೈಕ್ಯಾ ಚಿತ್ರದ್ದು ಈ ಟೀಮ್ ಡೈರೆಕ್ಟರ್ ಬಂದು ನಮಗೆ 15 ಡೇಸ್ ಬ್ಯಾಕ್ ಬಂದು ಮೀಟ್ ಮಾಡಿದಾಗ ಇವರು ಮೊದಲು ಹೇಳಿದ್ದು, ನಾವು ಮೂಲತಃ ಆಂಧ್ರದವರು, ಕನ್ನಡ ಸಿನಿಮಾ ಮಾಡಿದ್ದೀನಿ, ಮೊದಲನೇ ಕನ್ನಡ ಸಿನಿಮಾ ಮಾಡಿದ್ದೀನಿ, ಇವರಿಗೆ ಫಸ್ಟ್ ಕನ್ನಡ ಬರುತ್ತೆ ಅನ್ನೋದು ಒಂದು ಖುಷಿ ಆಯಿತು. ಆಮೇಲೆ ಕನ್ನಡದಲ್ಲಿ ಸ್ಕ್ರಿಪ್ಟ್ ಕೇಳಿದ್ದು ಕ್ವಶನ್, ಕನ್ನಡ ಓದಕ್ಕೆ ಬರುತ್ತಾ ಬರೆಯೋಕ್ಕೆ ಬರುತ್ತಾ ಅಂತ. ಸೊ ಇಲ್ಲ ಸರ್, ನಾನೆಲ್ಲ ನಾನೇ ಮಾಡಿದ್ದು ಅಂತ ಹೇಳಿದಾಗ ತುಂಬ ಖುಷಿ ಆಯಿತು. ಒಂದು ಬೇರೆ ರಾಜ್ಯದಿಂದ ಬಂದು ಕನ್ನಡ ಸಿನಿಮಾನ ಮಾಡ್ತಿದ್ದಾರೆ, ಒಳ್ಳೆ ಕಥೆನ ಆಯ್ಕೆ ಮಾಡಿಕೊಂಡು ಕನ್ನಡಕ್ಕೆ ಸಪೋರ್ಟ್ ಮಾಡ್ತಿದ್ದಾರೆ. ಅದಲ್ಲದೆ ತುಂಬ ಹೊಸ ಕಲಾವಿದರಿಗೆ ಅವಕಾಶಗಳನ್ನ ಕೊಟ್ಟಿದ್ದಾರೆ. ಇಲ್ಲಿ ನೀವು ನೋಡ್ಬೋದು, 3 ಜನ ಹೀರೋಗಳು, 3 ಜನ ಹೀರೋಯಿನ್ಸ್ ಇದ್ದಾರೆ. ಸೊ ಒಂದು ಹೊಸ ಪ್ರತಿಭೆಗಳನ್ನ, ನಮ್ಮ ಅಲ್ಲಿರುವಂಥ ಪ್ರತಿಭೆಗಳನ್ನ ಬೆಳೆಸೋಕ್ಕೆ ಪ್ರಯತ್ನ ಮಾಡಿದ್ದಾರೆ. ಆವಾಗ ನಮಗೆ ತುಂಬ ಖುಷಿ ಆಯಿತು.
ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ಗೌರವಾನ್ವಿತ ಮಾಧ್ಯಮ ಮಿತ್ರರೇ, ಕಲೆ ಎಲ್ಲರನ್ನು ಕೈ ಬೀಸಿ ಕರೆಯುತ್ತೆ, ಕೆಲವರನ್ನು ಮಾತ್ರ ಆಯ್ಕೆ ಮಾಡುತ್ತೆ. ಕನ್ನಡ ಸಿನಿಮಾ ಅತಿ ಹೆಚ್ಚಾಗಿ ಬರಲಿ. ಮತ್ತು ಈಗ ನಮ್ಮ ಮಾಧ್ಯಮ ಮಿತ್ರರು ಕೆಲವು ಪ್ರಶ್ನೆ ಕೇಳ್ತಿದ್ರು, ಇದು ಪ್ರತಿಯೊಬ್ಬರಿಗೂ ಒಂದು ಪಾಠ ಇದೆ. ಕಾರಣ ಏನಂದರೆ, ಅವ್ರು ಕೇಳೋ ಪ್ರಶ್ನೆಗಳಲ್ಲಿ ತುಂಬ ಉತ್ತರಗಳಿದೆ ಮತ್ತು ಪ್ರಶ್ನೆನೂ ಇದೆ. ಯಾಕೆ ಅದನ್ನ ಕೇಳ್ತಾರೆ ಅಂದಾಗ, ಅವ್ರು ಕೇಳಿದಾಗ ನಾನು ಕೆಲವರು ಮುಕ್ಕಳು ಒಂಥರ ಆಗ್ತಿತ್ತು. ರಿಯಲಿ ಗ್ರೇಟ್ ಅದು. ಯಾಕೆ ಅಂದರೆ ಅವರ ಅನುಭವ, ಅವರ ಹಿರಿತನ, ಇವತ್ತಿನ ಚಲನಚಿತ್ರದ ಯಾವ ಮಟ್ಟಕ್ಕೆ ಹೋಗ್ತಾ ಇದೆ, ಪ್ರತಿಯೊಬ್ಬರು ಈಗ ಚಲನಚಿತ್ರ ತೆಗಿಯಕ್ಕೆ ಹೋಗ್ತೀವಿ.
ಮಾಧ್ಯಮ ಮಿತ್ರರಿಗೆ, ನ್ಯೂಸ್ ಅವರಿಗೆ, ಹೊಸದಾಗಿ ತೆಗೆದಿರತಕ್ಕಂತಹ ಅಲೈಕ್ಯಾ ಸಿನಿಮಾ ತಂಡದವರಿಗೆ, ಕನ್ನಡ ಚಿತ್ರರಂಗದಲ್ಲಿ ಹೊಸಬರಿಗೆ ಅವಕಾಶ ಕೊಟ್ಟು ಅವ್ರಿಗೂ ಬಾಳು ಕೊಡ್ತಾ ಇರ್ತಕ್ಕಂತಹ ನಮ್ಮ ಡೈರೆಕ್ಟರ್ ಸರ್ಗಾಗಲಿ ಹಾಗೂ ಕಲಾವಿದರಿಗಾಗಲಿ ಮುಂದಿನ ದಿನಗಳಲ್ಲಿ ಒಳ್ಳೆಯ ಭವಿಷ್ಯ ಕರ್ನಾಟಕದ ಜನತೆ ಕೊಡ್ತಾರೆ ಅಂತ ನಮ್ಮ ಮಾಧ್ಯಮ ಮಿತ್ರರ ಮುಖಾಂತರ ಕೇಳಿಕೊಳ್ಳುತ್ತಾ, ಈ ಸಿನಿಮಾನ ಎಲ್ಲರೂ ನೋಡ್ಕೊಡಿಸ್ಬೇಕಾಗಿ ತಮ್ಮಲ್ಲಿ ವಿನಂತಿಸ್ಕೊಳ್ಳುತ್ತಾ.